ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇರೋ Centre Point Kannada YouTube channel. ಕಳೆದ ಎರಡು ದಿನಗಳ ಹಿಂದೆ ಉಮಾಶ್ರೀ ಅವರು ಹೊನ್ನಾವರಕ್ಕೆ ಹೋಗಿ ಒಂದು ಯಕ್ಷಗಾನದಲ್ಲಿ ಪಾತ್ರವನ್ನು ಮಾಡ್ತಾರೆ. ಆ ಯಕ್ಷಗಾನದ ಹೆಸರು ಶ್ರೀರಾಮ ಪಟ್ಟಾಭಿಷೇಕ ಎನ್ನುವ ಒಂದು ಯಕ್ಷಗಾನ ಪ್ರಸಂಗ ನಡೆಯುತ್ತೆ ಹೊನ್ನಾವರದಲ್ಲಿ. ಅದ್ದೂರಿಯಾದ ಯಕ್ಷಗಾನ, ಸಾವಿರಾರು ಜನ ನೆರೆದಿರ್ತಾರೆ. ಉಮಾಶ್ರೀ ಅವರ ಪ್ರಥಮ ರಂಗ ಪ್ರವೇಶಕ್ಕೆ ಸಿಳ್ಳೆ ಚಪ್ಪಾಳೆ ಎಲ್ಲ ಹೊಡಿತಾರೆ. ಉಮಾಶ್ರೀ ಅವ್ರ ಬಗ್ಗೆ ನಿಮ್ಗೆ ಗೊತ್ತಿದೆ, ಅವರು ರಂಗಭೂಮಿ ಕಲಾವಿದರು. ಮೊದಲು ನಾಟಕ ಮಾಡಿಕೊಂಡು ರಂಗಭೂಮಿಯಿಂದ ಆನಂತರ ಸಿನಿಮಾಕ್ಕೆ ಬರ್ತಾರೆ. ಸಿನಿಮಾಕ್ಕೆ ಬಂದು ಜನಪ್ರಿಯರಾಗ್ತಾರೆ. ಆನಂತರ ರಾಜಕೀಯಕ್ಕೆ ಬರ್ತಾರೆ. ರಾಜಕೀಯದಲ್ಲಿ ಎಂ ಎಲ್ ಎ ಆಗ್ತಾರೆ, ಸಚಿವರಾಗ್ತಾರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗ್ತಾರೆ. ಆ ನಂತರದ ದಿನಗಳಲ್ಲಿ ಅವರು ಸೀರಿಯಲ್ ಕಡೆ ತೊಡಸ್ಕೊಳ್ತಾರೆ ಮತ್ತು ಈಗ ಎಂ ಎಲ್ ಸಿ ಕೂಡ ಆಗಿದ್ದಾರೆ. ವಿಷಯ ಅದಲ್ಲ, ಉಮಾಶ್ರೀ ಅವರು ತಮ್ಮ ಇಡೀ ವಯಸ್ಸಿನಲ್ಲಿ ಆಸಕ್ತಿ ಹೊಂದಿ ಯಕ್ಷಗಾನದಲ್ಲಿ ಪಾತ್ರ ಮಾಡ್ತಾರೆ. ಅದು ಯಾವ ಪಾತ್ರ? ಅದು ಶ್ರೀರಾಮ ಪಟ್ಟಾಭಿಷೇಕ ಎನ್ನುವಂತ ಪ್ರಸಂಗದಲ್ಲಿ ಮಂತರಿಯ ಪಾತ್ರವನ್ನು ಮಾಡ್ತಾರೆ. ಅದ್ದೂರಿಯಾಗಿ ಮಂತರಿಯ ಪಾತ್ರವನ್ನು ಮಾಡ್ತಾರೆ. ಆದ್ರೂ ಪ್ರತಿದಿನ ಯಕ್ಷಗಾನದಲ್ಲಿ ತೊಡಸ್ಕೊಳ್ತಾರೆ ಅನ್ನುವುದು ಮಾತೇ ಇಲ್ಲ. ಅವರಿಗೆ ಅವರದ್ದೇ ಆದ ಕೆಲಸ ಇದೆ. ಅವರು ರಾಜಕಾರಣದಲ್ಲಿ ಬಿಜಿ ಇದ್ದಾರೆ. ಸೀರಿಯಲ್ಗಳು ಸಾಲು ಸಾಲು ಸೀರಿಯಲ್ಗಳು ಅವರ ಆ ಹಿಂದೆ ಬಿದ್ದಿವೆ. ಎಂ ಎಲ್ ಸಿ ಆಗಿದ್ದಾರೆ, ರಾಜಕಾರಣ ಇದೆ ಮತ್ತು ಅವರಿಗೆ ವಯಸ್ಸು ಕೂಡ ಸಹಜವಾಗಿ ಅವ್ರಿಗೆ ಸಾಥ್ ಕೊಡ್ತಿಲ್ಲ, ಅಂದ್ರೆ ವಯಸ್ಸಾಗ್ತಾ ಬಂದಿದೆ. ಹಾಗಾಗಿ ಅವರು ಯಕ್ಷಗಾನದಲ್ಲಿ ಮುಂದುವರಿತಾರೆ ಅನ್ನುವಂತ ಮಾತೇ ಇಲ್ಲ. ಅಷ್ಟಕ್ಕೂ ತಮ್ಮ ಇಡೀ ವಯಸ್ಸಿನಲ್ಲಿ ಉಮಾಶ್ರೀ ಅವರು ಹೊನ್ನಾವರಕ್ಕೆ ಹೋಗಿ ಅಲ್ಲಿ ಯಕ್ಷಗಾನ ಪ್ರಸಂಗದಲ್ಲಿ ಮಂತ್ರಿ ಪಾತ್ರ ಪಾತ್ರವನ್ನ ಮಾಡಿದ್ದು ಕೂಡ ತುಂಬಾ ವಿಶೇಷವಾಗಿತ್ತು, ಕೂಡ ತುಂಬಾ ಜನಪ್ರಿಯತೆಯನ್ನ ಪಡ್ಕೊಳ್ತು. ನೂರಾರು ಜನ ಸಾವಿರಾರು ಜನ ಉಮಾಶ್ರೀ ಅವರ ಈ ರಂಗ ಪ್ರವೇಶಕ್ಕೆ ಸಾಥ್ ಕೊಟ್ಟರು. ಜನ ಜನಮನ್ನಣೆ ಗಳಿಸ್ತು, ಸಿಳ್ಳಿ ಹೊಡೆದ್ರು, ಚಪ್ಪಾಳೆ ಹೊಡೆದ್ರು, ಎಲ್ಲವಾಯ್ತು. ಎಲ್ಲಾ ನ್ಯೂಸ್ ಚಾನೆಲ್ಗಳಲ್ಲಿ, ವೆಬ್ಸೈಟ್ಗಳಲ್ಲಿ, ಯೂಟ್ಯೂಬ್ ಚಾನೆಲ್ಗಳಲ್ಲಿ ನೋಡಿದ್ರೆ ರಂಗ ಪ್ರವೇಶ ಮಾಡಿದಂತ ಉಮಾಶ್ರೀ ಅವ್ರ ಬಗ್ಗೆ ಹಾಡಿ ಹೊಗಳದೆ ಹೊಗಳಿದ್ರು. ಎರಡು ದಿನದ ನಂತರ ಆ ವರ್ಷನೇ ಚೇಂಜ್ ಆಗ್ಬಿಡ್ತು. ಯಾಕಂದ್ರೆ ಕೆಲವೊಂದು ಅಂದ್ರೆ ತುಂಬಾ ಜನ ಕಾಮೆಂಟ್ ಮಾಡಿಲ್ಲ, ಕೆಲವೊಬ್ರು ಏನ್ ಮಾಡಿದ್ರು, ಉಮಾಶ್ರೀ ಅವರು ತಾಳ ಗೊತ್ತಿಲ್ಲದೆ ರಂಗ ಪ್ರವೇಶ ಮಾಡಿದ್ರು, ಅಂದ್ರೆ ಯಕ್ಷಗಾನದ ರಂಗಕ್ಕೆ ಇಳಿದ್ರು, ಪಾದಾರ್ಪಣೆ ಮಾಡಿದ್ರು, ಯಾಕೆ ಬೇಕಿತ್ತು, ನೀವು ಜನಪ್ರಿಯ ವ್ಯಕ್ತಿಗಳನ್ನ ಆ ಯಕ್ಷಗಾನಕ್ಕೆ ತಂದು ಆ ಮೂಲಕ ಯಕ್ಷಗಾನವನ್ನ ಜನಪ್ರಿಯತೆ ಮಾಡುವ ಜರೂರತ್ತಾದ್ರೂ ಏನಿತ್ತು ಅನ್ನುವ ಅನೇಕ ಪ್ರಶ್ನೆಯನ್ನ ಹಾಕಿದ್ರು. ಕೆಲವರು ಒಂದು ಸ್ವಲ್ಪ ಮುಂದುವರೆದು ಕೆಲವೊಂದು ಕಾಮೆಂಟ್ಗಳನ್ನು ಕೂಡ ಮಾಡಿದ್ರು, ಇದು ಯಕ್ಷಗಾನ ಅಲ್ಲ ನಾಟಕ, ಆಮೇಲೆ ಇವತ್ತು ಉಮಾಶ್ರೀ ಬರ್ತಾರೆ, ನಾಳೆ ಸನ್ನಿ ಲಿಯೋನ್ ಬರ್ತಾರೆ ಅನ್ನುವಂತ ಒಂದು ಕೆಲವೊಂದು ಪದಗಳನ್ನು ಕೂಡ ಪದ ಪ್ರಯೋಗ ಮಾಡಿ ಕಾಮೆಂಟ್ ಮಾಡಿದ್ರು. ಅದು ಅವರವರ ಇಚ್ಛೆ. ಯಾಕಂದ್ರೆ ಅವರಿಗೆ ಯಕ್ಷಗಾನದಲ್ಲಿ ತುಂಬಾ ಆಸಕ್ತಿ ಇರುತ್ತೆ. ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ಅವರು ಆ ಹಾಕೊಂಡ ಗೆರೆಯನ್ನ ಯಾರಾದ್ರೂ ವಿಚಿತ್ರವಾಗಿ ಅದನ್ನು ದಾಟಿದ್ರೆ ಕೆಲವರು ಸಿಟ್ಟು ಬಂದೇ ಬರುತ್ತೆ, ಅದು ತಪ್ಪಂತ ಹೇಳಲಿಕ್ಕಾಗಲ್ಲ. ಆದರೂ ಕೂಡ ಉಮಾಶ್ರೀ ಅವರು ಆ ಯಕ್ಷಗಾನದಲ್ಲಿ ಮಂತರೆಯ ಪಾತ್ರವನ್ನ ಮಾಡಿದ್ದು ಕೆಲವರಿಗೆ ಖುಷಿ ಕೊಟ್ಟರೆ, ಕೆಲವರಿಗೆ ಅಷ್ಟೇ ಅಂದ್ರೆ ಯಾಕೆ ಬೇಕಿತ್ತು ಮಂತರೆಯ ಪಾತ್ರ ಅಂತಲ್ಲ, ಯಕ್ಷಗಾನಕ್ಕೆ ತಾಳವೇ ಗೊತ್ತಿಲ್ಲದಂತವರು ಯಕ್ಷಗಾನ ರಂಗ ಪ್ರವೇಶ ಮಾಡಿ ಆ ಮೂಲಕ ಯಕ್ಷಗಾನವನ್ನ ಜನಪ್ರಿಯಗೊಳಿಸ್ತೇವೆ ಅನ್ನುವ ಜರೂರತ್ತು ಯಾಕೆ ಬೇಕಿತ್ತು ಅನ್ನುವ ಅನೇಕರ ವಾದ ಕೂಡ ಆಗಿತ್ತು.
ಆದ್ರೆ ಇಲ್ಲಿ ಒಂದು ಗಮನಿಸಬೇಕಾದಂತ ವಿಶೇಷ ಅಂದ್ರೆ, ಆದ್ರೆ ಇಲ್ಲಿ ಒಂದು ಗಮನಿಸಬೇಕಾದಂತ ಒಂದು ಸಂಗತಿ ಅಂದ್ರೆ, ಯಕ್ಷಗಾನದಲ್ಲಿ ಅನೇಕ ಆಧುನಿಕ ತಂತ್ರಜ್ಞಾನವಾಗ್ಲಿ ಅಥವಾ ಅನೇಕ ಮಾರ್ಪಾಡುಗಳನ್ನ ಈಗಾಗಲೇ ಹತ್ತಾರು ವರ್ಷಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಸೂರ್ಯದೇವ ಬಂದಾಗ ಹಿಂದ್ಗಡೆ ಅವರಿಗೆ ಒಂದು ಲೈಟ್ ಇರುತ್ತೆ, ಅಂದ್ರೆ ಎಲೆಕ್ಟ್ರಿಕ್ ಬಲ್ಬ್ ಇರುತ್ತೆ, ಅಂದ್ರೆ ಸೂರ್ಯದೇವ ಮಿಂಚ್ತಾನೆ ಅಂತ. ಆ ಆಮೇಲೆ ಕುಣಿತದಲ್ಲೂ ಕೂಡ ಈ ಸಿನಿಮಾದ ಕೆಲವೊಂದು ಹಾಡುಗಳನ್ನ, ಆ, ಆಪ್ತಮಿತ್ರದ ಕೆಲವೊಂದು ರಾರ ಆ ಹಾಡನ್ನ ಕೂಡ ಯಕ್ಷಗಾನದಲ್ಲಿ ಸ್ವಲ್ಪ ಮಟ್ಟಿನ ಆ ಮಾರ್ಪಾಡಿನೊಂದಿಗೆ ಬಳಸಲಾಯಿತು. ಆನಂತರ ಹಾಸ್ಯ ಪ್ರಸಂಗದಲ್ಲೂ ಕೂಡ ಅನೇಕ ರೀತಿಯ ಆ ದ್ವಂದ್ವ, ಅಂದ್ರೆ ಕೆಲವೊಂದು ಕಾಮಿಡಿ ಓರಿಯೆಂಟೆಡ್ ಡೈಲಾಗ್ಸ್ ಇರುತ್ತಲ್ಲ, ಅಂದ್ರೆ ಅತ್ಲಾಗಿ ಆ ನೇರವಾಗಿ ಹೇಳುವಂಥದ್ದು ಅಲ್ಲ, ಈ ಕಡೆ ಸ್ವಲ್ಪ ದ್ವಂದ್ವವಾಗಿ ನಾನ್ ವೆಜ್ ಅಂತ ಹೇಳ್ತಾರಲ್ಲ, ಸ್ವಲ್ಪ ಅಶ್ಲೀಲವಾಗಿ ಪದ ಬಳಕೆಯೂ ಕೂಡ ಆಗಿದೆ. ಆಮೇಲೆ ಸ್ವಲ್ಪ ಕಾಮಿಡಿ ಮಾಡ್ಲಿಕ್ಕೆ ಹೋಗಿ ಮಾಡ್ಲಿಕ್ಕೆ ಹೋಗಿ ಅವರು ಸ್ವಲ್ಪ ದಾರಿ ತಪ್ಪಿದ್ದು ಕೂಡ ಇದೆ. ಆದರೆ ಎಲ್ಲಿಯೂ ಕೂಡ ತಾಳದಲ್ಲಿ ತಪ್ಪಿರ್ಲಿಲ್ಲ ಅವರು. ಅಂದ್ರೆ ಕಾಮಿಡಿ ಮಾಡುವಂತ ಒಂದು ಹಾಸ್ಯ ನಟನು ಕೂಡ ಅವರು ಆ ನೃತ್ಯ ಅಂತ ಬಂದಾಗ ತಾಳದಲ್ಲಿ ಜೊತೆಗೆ ಇದ್ರು, ಅವರಿಗೆ ತಾಳ ಗೊತ್ತಿತ್ತು, ಪದದ ಅರ್ಥ ಗೊತ್ತಿತ್ತು. ಯಕ್ಷಗಾನದ ಮತ್ತೊಂದು ವಿಶೇಷ ಅಂದ್ರೆ, ಯಕ್ಷಗಾನ ಕೇವಲ ನಾಟಕದ ಹಾಗೆ ಡೈಲಾಗ್ ಮುಖಾಂತರ ಅದನ್ನ ಅರ್ಥ ಮಾಡಿಸುವಂಥದ್ದಲ್ಲ. ಯಾವಾಗ ಭಾಗವತರು ತಾಳದೊಂದಿಗೆ ಮದ್ದಲೆಯೊಂದಿಗೆ ತಮ್ಮ ಆ ಹಾಡುಗಾರಿಕೆಯನ್ನು ಹಾಡ್ತಾರೋ, ಅಂದ್ರೆ ಯಕ್ಷಗಾನೀಯ ಆಗುತ್ತೋ, ಆ ಗಾನೀಯಕ್ಕೆ ಅಂದ್ರೆ ಆ ಹಾಡುಗಾರಿಕೆಗೆ ಬಂದ ಪಾತ್ರಧಾರಿಗಳು ಅದರ ಅರ್ಥವನ್ನು ಹೇಳ್ಬೇಕು ಅಷ್ಟೇ. ಅದು ಆ ಅರ್ಥವನ್ನು ಹೇಳಿದ್ರೆ ಮಾತ್ರ ಅದು ಯಕ್ಷಗಾನವಾಗುತ್ತೆ. ನೀವು ಪದವೇ ಇಲ್ಲದೆ ಬರೀ ನೀವು ಮಾತನ್ನೇ ಹೇಳಿದ್ರೆ ಅದು ಯಕ್ಷಗಾನ ಆಗಲ್ಲ. ನಾಟಕದಲ್ಲಿ ಆಗುತ್ತಲ್ಲ, ಬರ್ತಾರೆ, ಮಾತುಗಾರಿಕೆ ಆಡ್ತದೆ, ಅದು ನಾಟಕ ಆಗುತ್ತೆ. ಯಕ್ಷಗಾನದಲ್ಲಿ ಏನಾಗುತ್ತೆ ಅಂದ್ರೆ, ಭಾಗವತರು ಹೇಳಿದಂತ ಭಾಗವತಿಕೆಯನ್ನ ಜನರಿಗೆ ಅರ್ಥವಾಗುವಂತೆ ಹೇಳುವುದೇ ಆ ಪಾತ್ರಧಾರಿಯ ಮುಖ್ಯ ಉದ್ದೇಶ ಆಗುತ್ತೆ, ಅದು ಯಕ್ಷಗಾನ ಅಂತ ಹೇಳ್ತಾರೆ. ಇಲ್ಲಿ ಉಮಾಶ್ರೀ ಅವರಿಗೆ ಭಾಗವತರು ಹೇಳಿದಂತ ಪದಗಳ ಸಾರಾಂಶ ಗೊತ್ತಿತ್ತು, ಅದನ್ನ ಹೇಳಲಿಕ್ಕೆ ಹೊರಟರು ಮತ್ತು ಅದರಲ್ಲಿ ಸ್ವಲ್ಪ ಪ್ರಮಾಣದ ಸಕ್ಸಸ್ ಕೂಡ ಕಂಡ್ರು. ಆದ್ರೆ ಅವರಿಗೆ ತಾಳ ಗೊತ್ತಿರಲಿಲ್ಲ. ಯಾವಾಗ ತಾಳ ಗೊತ್ತಿಲ್ಲದೆ ಸುಮ್ಮನೆ ಆ ಹೆಜ್ಜೆಯನ್ನು ಹಾಕ್ತಾರೋ, ಯಾಕಂದ್ರೆ ಅಲ್ಲಿ ತಾಳಕ್ಕೆ ತಕ್ಕದಾದಂತ ಒಂದು ಗೆಜ್ಜೆ ಇರುತ್ತೆ ಕಾಲಿಗೆ, ಆ ತಾಳಕ್ಕೆ ತಕ್ಕಂತೆ ನಿಲ್ಲಿಸ್ಬೇಕು, ತಾಳಕ್ಕೆ ತಕ್ಕಂತೆ ಸ್ಟಾರ್ಟ್ ಮಾಡ್ಬೇಕಾಗತ್ತೆ. ಅದು ಮಿಸ್ ಹೊಡಿತು. ಅದು ಅನೇಕರ ಕಣ್ಣೆ ಕಣ್ಣಿಗೆ ಸ್ವಲ್ಪ ಬೇಸರ ಉಂಟು ಮಾಡಿದೆ, ಅಂದ್ರೆ ಯಾಕೆ ಬೇಕಿತ್ತು ಅನ್ನೋದು. ಹಾಗಾಗಿ ಇಲ್ಲಿ ಆಗಿದ್ದು ಒಂದೇ ಒಂದು ಸ್ವಲ್ಪ ಮಟ್ಟಿನ ಸ್ವಲ್ಪ ಎಡವಟ್ಟು ಅಂದ್ರೆ, ಉಮಾಶ್ರೀ ಅವರಿಗೆ ತಾಳ ಗೊತ್ತಿರ್ಲಿಲ್ಲ ಮತ್ತು ಆ ಯಕ್ಷಗಾನ ಭಾಗವತರು ಹಾಡುವಂತ ಪದದ ಅರ್ಥ ಸಹ ಗೊತ್ತಿರ್ಲಿಲ್ಲ ಅಂತ ಮೇಲ್ನೋಟಕ್ಕೆ ನಮ್ಗೆ ಕಂಡು ಬರುತ್ತೆ. ಆದ್ರೂ ಅವರು ತಮ್ಮ ಅನುಭವದಲ್ಲಿ ತಮ್ಮ ಅನುಭವದಲ್ಲಿ, ರಂಗಭೂಮಿ ಅನುಭವದಲ್ಲಿ ವಿತೌಟ್ ಸ್ಕ್ರಿಪ್ಟ್ ಹೇಗೆಲ್ಲ ಮಾಡ್ಬೋದಿತ್ತಲ್ಲ, ಅದನ್ನೇ ಇವ್ರು ಮಾಡಿದ್ದಾರೆ. ಯಾಕಂದ್ರೆ ಅವರಿಗೆ ಕತೆ ಗೊತ್ತಿತ್ತು ಮತ್ತು ಒಂದೊಂದು ದೃಶ್ಯ, ಒಂದೊಂದು ಸೀನ್ ಅಂತ ಹೇಳ್ತಾರಲ್ಲ, ಆ ಸೀನ್ ಅಲ್ಲಿ ಏನೆಲ್ಲ ಮಾತಾಡ್ಬೇಕಾಗತ್ತೆ, ಅವ್ರ ಜೊತೆಗಿದ್ದಂತ ಆ ಸಹಪಾತ್ರಧಾರಿ ಏನ್ ಮಾತಾಡ್ತಾರೆ ಮತ್ತು ಅದಕ್ಕೆ ತಾವೇನ್ ಮಾತಾಡ್ಬೇಕು ಅನ್ನುವಂತ ಒಂದು ಸಾರಾಂಶ ಗೊತ್ತಿತ್ತು. ಹಾಗಾಗಿ ಈ ರಂಗಭೂಮಿ ಕಲಾವಿದರಿಗೆ ಸ್ಕ್ರಿಪ್ಟ್ ಬೇಕಾಗಿರಲ್ಲ, ಅದನ್ನೇ ಕೂಡ ಆ ಅನುಭವವನ್ನ ಉಮಾಶ್ರೀ ಅವರು ಇಲ್ಲಿ ಅಪ್ಲೈ ಮಾಡಿ ಬಹುಶಃ ಗೆದ್ದಿದ್ರು. ಆ ನಂತರ ಆಗಿದ್ದೇ ಆ ಉಮಾಶ್ರೀ ಅವರ ಯಕ್ಷಗಾನ ಯಕ್ಷಗಾನ ರಂಗಪ್ರವೇಶಕ್ಕೆ ಅಪಸ್ವರ ಎನ್ನುವಂತ ಒಂದು ಹೆಡ್ಲೈನ್ಸ್. ಆ ಈಗ ಕೂಡ ಅನೇಕ ಯಕ್ಷಗಾನ ಅಭಿಮಾನಿಗಳು ಉಮಾಶ್ರೀ ಅವರು ಬೇಡ ಆಗಿತ್ತು, ಯಾಕೆ ಹಾಗೆ ಹೀಗೆ ಅಂತ ಕಾಮೆಂಟ್ ಮಾಡಿದ್ರು. ಅನೇಕರು ಇಂಥ ಪ್ರಯೋಗ ಬೇಕು ಅಂದ್ರೆ ಯಕ್ಷಗಾನ ಆಸಕ್ತರು ಕೂಡ ಇಂಥ ಪ್ರಯೋಗ ಬೇಕು, ಉಮಾಶ್ರೀ ಅವರು ತಮ್ಮ ನಟನೆ ಮಾಡಿದರೆ ಅಷ್ಟಕ್ಕೆ ಸೀಮಿತವಾಗಿರ್ಬೇಕು, ಅದನ್ನ ತಾವು ತುಂಬಾ ಸೈಂಟಿಫಿಕ್ ಮೀನ್ಸ್ ಯಕ್ಷಗಾನದ ಮೂಲಕ್ಕೆ ಕರ್ಕೊಂಡು ಹೋಗಬಾರ್ದು. ಅವ್ರು ಬಂದು ಹೋದ್ರು, ಅದ್ರಲ್ಲಿ ಏನ್ ತಪ್ಪಿಲ್ಲ, ಅವರು ಅಭಿನಯವನ್ನ ಚೆನ್ನಾಗಿ ಮಾಡಿದ್ರೆ ತಾಳ ಗೊತ್ತಿಲ್ಲದಿದ್ರು ಕೂಡ ಮುಂದಿನ ದಿನಗಳಲ್ಲಿ ಅವರು ಪ್ರಾಕ್ಟೀಸ್ ಮಾಡ್ಕೊಂಡು ಬರ್ಬೋದು, ಮತ್ತೊಮ್ಮೆ ಮಾಡ್ಬೋದು ಅನ್ನುವಂತ ಮಾತುಗಳನ್ನ ಆಡಿದ್ರು. ಅನೇಕರು ಉಮಾಶ್ರೀ ಮತ್ತು ಆ ಯಕ್ಷಗಾನ ಮಂಡಳಿಗೆ ಸಪೋರ್ಟಿಂಗ್ ನಿಂತಿದ್ದಾರೆ. ಇನ್ನು ಅನೇಕರಲ್ಲಿ ಕೆಲವೊಬ್ರು ಮಾತ್ರ ಉಮಾಶ್ರೀ ಅವರು ಬರಬಾರ್ದಿತ್ತು, ಬರೋಕ್ಕಿಂತ ಮೊದಲು ಅವರು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಬೇಕಿತ್ತು, ಇಂದು ಉಮಾಶ್ರೀ ನಾಳೆ ಸನ್ನಿ ಲಿಯೋನ್ ಎನ್ನುವಂತ ಒಂದು ಅನೇಕ ರೀತಿಯ ವ್ಯತಿರಿಕ್ತವಾದಂತಹ ಕಾಮೆಂಟ್ ಕೂಡ ಮಾಡಿದ್ರು. ಈ ದ್ವಂದ್ವ, ಈ ಕಿತ್ತಾಟ ಇನ್ನು ಮುಂದೆ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel. ನಾನು ರಾಜು ಅಷ್ಟೇ.